ಸರ್, ನೀವು
ಸರ್, ಪ್ರೆಸೆಂಟ್ ಸಿಚುವೇಶನ್ ಬಗ್ಗೆ ಏನಾದ್ರು ಮಾತಾಡಿ.
ಸೋಷಿಯಲ್ ಮೀಡಿಯಾ ವಿಚಾರಕ್ಕೆ ಸಂಬಂಧಪಟ್ಟಂಗೆ ದೊಡ್ಡ ಮಟ್ಟದ ಚರ್ಚೆಗಳಾಗ್ತಿದಾವೆ.
Social ಮೀಡಿಯಾದಲ್ಲಿ
ನೀವು ಕೂಡ ಆ, ತುಂಬಾ ಅಂದ್ರೆ ಸ್ಟಾರ್ ನಟರ ಫ್ಯಾನ್ಸ್ ಗಳಿಂದ ಮೆಸೇಜಸ್ ನೀವು ಕೂಡ ನೋಡಿದ್ರಿ, ನೀವು ಟ್ರೋಲ್ ಆಗಿದ್ರಿ,
ಸರ್, ನೀವು ಕೂಡ ಫೇಸ್ ಮಾಡಿದೀರಾ ಈ ತರ ಪ್ರಾಬ್ಲಮ್ ನ? ನೋ ನೋ ಹೌದು, ಫೇಸ್ ಮಾಡಿದ್ರಿ ನೀವು ಕೂಡ ಈ ತರ ಪ್ರಾಬ್ಲಮ್ ನ.
ಫೇಸ್ ಮಾಡಿದ್ರಿ.
ನಿಮ್ಮ ಮಕ್ಕಳನ್ನ ಕೂಡ ಬಿಟ್ಟಿರ್ಲಿಲ್ಲ.
ಮಾನಸಿಕವಾಗಿ ಹಿಂಸೆ ಆಗುತ್ತೆ ಸರ್ ಅದು.
ಸೊ ಏನ್ ಹೇಳ್ತೀರಾ ಸರ್?
ಸಿ, ಇದು ಸ್ಟಾರ್ಟಿಂಗ್ ಇಂದ ಸ್ಟಾರ್ಟ್ ಮಾಡೋಣ. ಆ, ರಮ್ಯಾ ಮ್ಯಾಮ್ ಅವ್ರ ಒಪಿನಿಯನ್ ನ ಸೋಷಿಯಲ್ ಮೀಡಿಯಾ ಹೇಳಿದ್ರು. ಸೊ ಅದಾದ್ಮೇಲೆ ಕಮೆಂಟ್ಸ್ಗಳು ಸ್ಟಾರ್ಟ್ ಆಯ್ತು. ಅಂಡ್ ಮ್ಯಾಮ್ ಹೇಳ್ದಂಗೆ ತುಂಬಾ ವಲ್ಗರ್ ಆಗಿ ಮೆಸೇಜ್ ಮಾಡಿದ್ರು ಅಂತ ಹೇಳಿದ್ರು. ಸೊ ಅದಾದ್ಮೇಲೆ ಕಂಪ್ಲೇಂಟ್ ಕೊಟ್ಟರು. ನಾವೆಲ್ಲರೂ ಅದನ್ನ ಕೇಳೇ ಬೇಜಾರಾಯ್ತು. So we are all with Ramya ma'am ಅಂತ ಹೇಳೋಕೆ ಇಷ್ಟಪಡ್ತೀನಿ. ಬಟ್ ಎರಡನೇ ವಿಚಾರ ತುಂಬಾ ಬೇಜಾರಾಗಿದೆ. ಆ, ನಮ್ಮ ಪ್ರಥಮ್ ಸರ್ ಅಂಡ್ ಅವ್ರ ಬಿಹೇವಿಯರ್ ಈ ವಿಷಯದಲ್ಲಿ ಜೆನ್ಯೂನ್ ಆಗಿ it is our duty and also ಈ ವಿಷಯದಲ್ಲಿ I stand with Darshan sir, because ಮೂರು ವಿಷಯ ಇದೆ. ಫಸ್ಟ್ ಒಂದು, ಪ್ರಥಮ್ ಸರ್ಗೆ ಯಾರು ಮಚ್ಚಿಟ್ಟು ಮಚ್ಚಿಟ್ಟು ಹಾಗೆ ಟ್ಯಾಗ್ ತೋರಿಸಿದ್ರು, ಏನೋ ಥ್ರೆಟ್ ಮಾಡಿದ್ರು ಅಂತ ಹೇಳಿದ್ರು. ಇದು ಅವರೇ ಹೇಳಿದ್ರು. ಅದಾದ್ಮೇಲೆ ಅವ್ರು ಯಾರಿಗೋ ಸಪೋಸ್ಡ್ಲಿ ಎಲ್ಲ ಅವ್ರೇ ಹೇಳಿರೋದೇನೆ. ಕಾನೂನವ್ರು ಫೋನ್ ಮಾಡಿದ್ರು, ಕಂಪ್ಲೇಂಟ್ ಕೊಡ್ಬೇಡ ಅಂತ ಹೇಳಿದ್ರು. ಇವ್ರು ಕಂಪ್ಲೇಂಟ್ ಕೊಟ್ಟಿಲ್ಲ, ಎಫ್ I R file ಮಾಡಿಲ್ಲ. ಟೂ ಡೇಸ್ ಸುಮ್ಮನೆ ಇದ್ರು. ತುಂಬಾ ವಿಚಾರ ಬಂತು. ನಮ್ಮ ಲಾಯರ್ ಜಗದೀಶ್ ಸರ್ ಪಾಪ ಅವ್ರು ಹೇಳಿದ್ರು ಕಂಪ್ಲೇಂಟ್ ಕೊಟ್ಟಿರಿ ಅಂತ. ಅದಾದ್ಮೇಲೆ ಮಾತು ಕೇಳಿಲ್ಲ ಅಂತ ಇನ್ಫ್ಯಾಕ್ಟ್ ಪ್ರವೋಕ್ ಮಾಡಿದ್ರು, ಎಸ್ಪೆಷಲಿ ಮಾಡ್ಬಿಟ್ಟು. I think he knew future ಅಲ್ಲಿ ಏನಾಗುತ್ತೆ ಅಂತ. ಅವ್ರ ಮಾತು ಅವ್ರು ಕೇಳಬೇಕಿತ್ತು ಅಂತ ಒಂದು ಅನಿಸ್ತು ನಮ್ಗೆ. ಸೊ ಅದಾದ್ಮೇಲೆ ತುಂಬಾ ಅಬ್ಯೂಸಿವ್ ಆಗಿ, ತುಂಬಾ ರೆಸ್ಪೆಕ್ಟ್ ಇಲ್ಲದೆ ಅದೇನೋ ಚಿಟ್ಕಿಲ್ಲ ಹೊಡ್ಕೊಂಡು ಬಿಕ್ಕು ಅದು ಇದು, it was not necessary ಅಂತ ಅನ್ಸುತ್ತೆ. ಸಿ, ಎಲ್ರಿಗೂ ಮರ್ಯಾದೆ ಅನ್ನೋದಿರುತ್ತೆ, ಎಲ್ರಿಗೂ ಅವ್ರಿಗೆ ಆದಂತ ಸೆಲ್ಫ್ ರೆಸ್ಪೆಕ್ಟ್ ಇರುತ್ತೆ. ಯಾರೋ ಒಬ್ರು ಡೌನ್ ಆಗಿದ್ದಾರೆ ಅಂದ ತಕ್ಷಣ ಹಾಳು ಕಲ್ಲು ಅಂತ ಹೇಳ್ಕೊಂಡು ಹೊಡಿಬಾರ್ದು. ಆ, ಎರಡನೇ ವಿಚಾರ, ಈ ವಿಷಯದಿಂದ ಸುದೀಪ್ ಸರ್ಗೆ ಬೇಜಾರಾಗಿರಲ್ಲ, ಶಿವಣ್ಣನ್ ಬೇಜಾರಾಗಿರಲ್ಲ, ಪುನೀತ್ ಸರ್ ಇದ್ದಿದ್ರೆ ಬೇಜಾರಾಗ್ತಾ ಇರಲಿಲ್ಲ, ನಮ್ಮ ಅಣ್ಣನಿಗೆ ಬೇಜಾರಾಗ್ತಾ ಇರಲಿಲ್ಲ, ವಿಜಯ್ ಸರ್ ಬೇಜಾರಾಗಿರಲ್ವ, ಧನಂಜಯ್ ಅವ್ರಿಗೆ ಬೇಜಾರಾಗಿರಲ್ವ, ಎಲ್ರಿಗೂ ಬೇಜಾರಾಗಿರುತ್ತೆ ಅಫ್ಕೋರ್ಸ್.
ನಮ್ಮ ಸೀನಿಯರ್ಸ್ ಈ ತರ ಎಕ್ಸಾಂಪಲ್ ಸೆಟ್ ಮಾಡಿಲ್ಲ. ಅಂದ್ರೆ ಈಗ ಶಿವಣ್ಣನೇ ಆಗ್ಲಿ, ನಮ್ಮ ಅಂಕಲೇ ಆಗ್ಲಿ, ಅನಂತ್ ನಾಗ್ ಸರ್ಗೆ ಹಿಂಗೆಲ್ಲ ರೂಡಾಗಿ ಮಾತಾಡಿದ್ದಾರೆ. ಸೊ ಈ ತರ ಎಕ್ಸಾಂಪಲ್ ನಮ್ಮ ಸೀನಿಯರ್ಸ್ ನಮಗೆ ಸೆಟ್ ಮಾಡಿಲ್ಲ. ಈ ತರ ಎಕ್ಸಾಂಪಲ್ ನ ಸೆಟ್ ಮಾಡ್ಬೇಕಾದ್ರೆ ಆಕ್ಚುಲಿ ಎಲ್ಲ ಕಲಾವಿದ್ರು ಮಾತಾಡ್ಬೇಕು. ಈಗ ಇದನ್ನೇ ಸುದೀಪ್ ಸರ್ಗೆ ಯಾರನ್ನ ಅಂದಿದ್ರೆ ಅಥವಾ ಪುನೀತ್ ಸರ್ಗೆ ಯಾರನ್ನ ಅಂದಿದ್ರೆ ಎಲ್ರೂ ಮಾತಾಡ್ತಾ ಇದ್ವಿ. ಇವಾಗ it's it's our time to talk, because ಇದು ಮಾತಾಡ್ಲಿಲ್ಲ ಅಂದ್ರೆ ಇವಾಗ ಒಬ್ಬರಾಗಿದ್ರೆ ಅಂದ್ರೆ ಜಾಸ್ತಿ ಜನ ಆಗ್ತಾರೆ, ಇದು ರಾಂಗ್ ಎಕ್ಸಾಂಪಲ್ ಆಗಿ ಸೆಟ್ ಆಗುತ್ತೆ. And it is not necessary. ಮೂರನೇ ವಿಚಾರ ಬಂದು, ಬಾಸ್, ಯಾರು ನಿಮ್ಗೆ ಥ್ರೆಟ್ ಮಾಡಿದ್ರು, ಯಾರು ನಿಮ್ಗೆ ಹೆದರಿಕೆ ಹಾಕಿದ್ರು, ದಯವಿಟ್ಟು ಅವ್ರ ಮೇಲೆ ನೀವು ಆಕ್ಷನ್ ತಗೊಬೇಕು. ಅದು ಬಿಟ್ಟು ಇಲ್ಲ ನನಗೆ ಏನಾದ್ರು ಉಪವಾಸ ಮಾಡ್ತೀನಿ, ನೀವೊಂದು ಸ್ಟೇಟ್ಮೆಂಟ್ ಕೊಡಿ ಅಂತ ಹೇಳೋದು, ಇದೆಲ್ಲ ಒಳ್ಳೆ ಬೆಳವಣಿಗೆ ಅಲ್ವೇ ಅಲ್ಲ ಅಂತ ಅನ್ಸುತ್ತೆ. ಆ, ಏನ್ ಪ್ರೂವ್ ಮಾಡಕ್ಕೆ ಟ್ರೈ ಮಾಡ್ತಾರೆ ಅಂತ ಗೊತ್ತಾಗಿಲ್ಲ. Okay, let's think the other way. What if ಅವ್ರಿಗೇನು ಗೊತ್ತೇ ಇಲ್ಲ, ನಿಜವಾಗ್ಲೂ ಅವರು ಇದ್ರಲ್ಲಿ ಇನ್ನೋಸೆಂಟ್ ಅಂತ ಪ್ರೂವ್ ಆದ್ರೆ ಏನು? ಅವ್ರೇನಾದ್ರು ಕಳ್ಸಿದ್ರ ಹೋಗಿ ತಮ್ಮಂಗೆ ಥ್ರೆಟ್ ಮಾಡಿ ಅಂತ? ಡೆಫಿನೆಟ್ಲಿ ನನ್ಗೆ ಗೊತ್ತಿರೋಂಗೆ ಆ ತರ ಮಾಡಿರಲ್ಲ. ಯಾವ ಕಲಾವಿದ್ರು ಆ ತರ ಮಾಡಲ್ಲ. ಅಂಡ್ ವೈ ಪ್ರಥಮ್ ಈ ತರ ಥಾಟ್ ಬಂದಿದೆ ಗೊತ್ತಿಲ್ಲ. ಓಕೆ, ಏನೋ ಅವ್ರು ಏನ್ ಹೇಳ್ದಂಗೆ ಅವ್ರು ಬೇಜಾರಾಗಿದೆ, ಏನೋ ಮ್ಯಾನಿಪುಲೇಟ್ ಮಾಡಿದ್ರು, ಏನೋ ಚಿಪ್ಸ್ ಅದು ಇದು ತಿನ್ನೋದಕ್ಕೆ ಅಂತ ಅವ್ರಿಗೇನೋ ತುಂಬಾ ಹರ್ಟ್ ಆಗಿದೆ, ಅವ್ರ ಫ್ಯಾಮಿಲಿಯಲ್ಲಿ ಏನೋ ಒತ್ತಡ ಇತ್ತು. ಓಕೆ, ಬಟ್ ಎಲ್ಲದಕ್ಕೂ ಒಂದು ಲಿಮಿಟ್ ಇರುತ್ತಲ್ಲ. ಸಿ, ಇದನ್ನೆಲ್ಲ ನಾನು ಈಗ ಹೇಳ್ತಾ ಇರೋದು ಯಾರನ್ನೂ ಮೆಚ್ಚಿಸೋದಕ್ಕಲ್ಲ, ಯಾರನ್ನೂ ಮೆಚ್ಚಿಸೋ ಅವಶ್ಯಕತೆ ನನಗಿಲ್ಲ. ಅಂಡ್ ಯಾರ ಅಟೆನ್ಷನ್ ಸೀಕ್ ಮಾಡೋ ನೆಸೆಸರಿ ಇಲ್ಲ. ಅಂಡ್ ಇದರಿಂದ ನನಗೂ ಏನಾಗ್ಬೇಕಾಗಿಲ್ಲ. ಬಟ್ ಜೆನ್ಯೂನಿಟಿ ಅನ್ನೋದು ಒಂದಿದೆ, ಫ್ಯಾಕ್ಟ್ ಅನ್ನೋದು ಒಂದಿರುತ್ತೆ. ಅಂಡ್ ಆಲ್ಸೋ ಈಗ ಮಾತಾಡ್ಬೇಕು ಅಂತ ಅನಿಸ್ತು. ಇನ್ಫ್ಯಾಕ್ಟ್ ನೀವುಗಳೆಲ್ಲ ಕೇಳ್ತಾ ಇರೋದಕ್ಕೆ ಮಾತಾಡ್ತಾ ಇರೋದು. ಇಲ್ಲಾಂದ್ರೆ I don't know how to react, but ಏನೇನ್ ಆಗಿದೆಯೋ ಇದೆಲ್ಲ ತಪ್ಪು. ಪ್ರಥಮ್ ಸರ್ಗೆ ರಿಕ್ವೆಸ್ಟ್ ಮಾಡ್ಕೊಬೋದಷ್ಟೇ ನಾವು. ಆ, ಒಂದ್ ಸ್ವಲ್ಪ ದೊಡ್ಡ ಬ್ರೇಕ್ ತಗೊಳ್ಳಿ ನೀವು. ಅಂದ್ರೆ ಬ್ರೇಕ್ ಅಂದ್ರೆ ಒಂದ್ ಸ್ವಲ್ಪ ಮೈಂಡ್ ಕಾಮ್ ಮಾಡ್ಕೊಳ್ಳಿ. ಆ, ನೀವು ನಡ್ಕೊಂಡಿರೋ ರೀತಿ ಚೀಟ್ಕೆ ಎಲ್ಲ ಹೊಡೆದಿರೋದು ತುಂಬಾ ಕೆಟ್ಟ ಕೆಟ್ಟ ಮಾತಾಡಿದ್ದು. ಅವ್ರಿಗೂ ಫ್ಯಾಮಿಲಿ ಇರುತ್ತೆ, ಎಸ್ಪೆಷಲಿ ಅವ್ರ ಮಗನು ಟೀನೇಜರು. ಪ್ರತಿ ಫ್ಯಾಮಿಲಿಯಲ್ಲೂ ಪ್ರತಿಯೊಬ್ಬ ಮಗ.
ಅವ್ರ ತಂದೆನೇ ಈಗ ಸ್ಟಾರ್ ಅದು ಇದೆಲ್ಲ ಬಿಟ್ಟಾನ. ಎಲ್ಲಾ ಮಕ್ಳಿಗೂ ಅವ್ರ ತಂದೆನೇ ಫಸ್ಟ್ ಹೀರೋ. ಸೊ ಆ ಹೀರೋ ಬೈಸ್ಕೊಂತ ಇದ್ರೆ ಅಂತ ಟಿವಿಯಲ್ಲಿ ಅವ್ರ ಮಗ ನೋಡಿದಾಗ ನಿಜವಾಗ್ಲೂ ಯಾರಿಗೇ ಆಗ್ಲಿ, ಎಲ್ಲಾ ಫ್ಯಾಮಿಲಿಗೂ ಹರ್ಟ್ ಆಗುತ್ತೆ. I don't think he he should he should have done this. Everything is blown out of proportion ಅಂತ ಅನ್ಸುತ್ತೆ. ಏನೇನಾಯ್ತು, ನಿಜವಾಗ್ಲೂ ಇದೆಲ್ಲ ಆಗ್ಬಾರ್ದಾಗಿತ್ತು. ಅಂಡ್ I am surprised, ಯಾರಕ್ಕೆ ಯಾರು ಇದ್ರ ಬಗ್ಗೆ ಮಾತಾಡ್ತಾ ಇಲ್ಲ ಅನ್ನೋದು ನಿಜವಾಗ್ಲೂ it is a surprise. And ಆಗ್ಲೇ ಹೇಳಿದಂಗೆ ಸತ್ಯವಾಗ್ಲೂ ನನಗೆ ಇದರಿಂದ ಯಾರ ಮೆಚ್ಚುಗೆನೂ ಬೇಕಾಗಿಲ್ಲ. And I am being myself, I am real and genuine ಆಗಿ ಹೇಳ್ತಾ ಇದ್ದೀನಿ. What he's done is wrong. ಸ್ವಲ್ಪ ಒಂದು ನೀವೇನು ಸಿನಿಮಾ ಇಂಡಸ್ಟ್ರಿ ಬಿಟ್ಬಿಡ್ತೀನಿ, not necessary. Cinema industry ಬಿಟ್ಬಿಡಿ ಅಂತ ಯಾರು ಹೇಳಿಲ್ಲ. ನೀವೇನೋ ಕಾಕ್ಟೇಲ್ ಏನೋ ಮೂವಿ ಮಾಡ್ತಾ ಇದ್ರಲ್ಲ, ಅದಕ್ಕೂ ಒಳ್ಳೇದಾಗ್ಲಿ, all the very best. But ನೀವೇನು ಕನ್ಕ್ಲೂಷನ್ ಬಂದಿದ್ದೀರೋ ತನಿಖೆ ಆಗ್ಲಿ. ಆ ಇನ್ಸ್ಪೆಕ್ಟರ್ ಬೈಯೋದು, ಓದಿ ವಿದ್ಯಾ ವಿದ್ಯಾವಂತರು ಆ ಸ್ಥಾನದಲ್ಲಿ ಇದ್ರೆ ಅಂದಾಗ ಕಿಟಕಿಯಿಂದ ಬೈಯೋದು, ಅದೆಲ್ಲ ನಾನು ನೋಡಿದೆ. Not at all necessary. And thank you so much.
Sir, ಈಗ
ಇದಕ್ಕಿಂತ ಜಾಸ್ತಿ ಇದು ಕೆದಕ್ಬೇಡಿ.
ಫ್ಯಾನ್ಸು ಅಥವಾ ಬೇರೆ ಯಾರೋ ಕಮೆಂಟ್ ಮಾಡ್ತಿದಾರೋ ಅಥವಾ ಟ್ರೋಲ್ ಮಾಡ್ತಿದಾರೋ ಅನ್ನೋದಾದ್ರೆ, ದರ್ಶನ್ ಆಗಿ, ಇಲ್ಲ ನೀವೊಬ್ರು ಆಕ್ಟರ್ ಆಗಿ, ಸ್ಟಾರ್ ಹೀರೋ ಆಗಿ, ಅಥವಾ ಏ ಯಾರು ಮಾಡ್ಬೇಡ್ರಪ್ಪ ಹಿಂಗೆ, ನನ್ನ ಫ್ಯಾನ್ಸ್ ಆಗಿರ್ಬೋದು, ಬೇರೆ ಯಾರ ಆಗಿರ್ಬೋದು, ಈ ತರದ್ ಮಾಡಂಗಿಲ್ಲ, ಹೆಣ್ಮಕ್ಳ ಬಗ್ಗೆ ಮಾತಾಡಂಗಿಲ್ಲ ಅಂತ ಹೇಳ್ಬೋದಾಗಿತ್ತ ದರ್ಶನ್ ಅವರಾಗ್ಲಿ ಯಾರೇ ಆಗ್ಲಿ? ಅದು ಮಾಡ್ಲಿಲ್ವಾ ಅಂತ.
ಸಿ ನಾನು ನಾನು ಸೊ ನಾನು ಇಲ್ಲಿ ಯಾರು ಮೌತ್ ಅಲ್ಲ. ನಾನು ಯಾರು ಆ, ಅಂದ್ರೆ ನಾನು ಯಾರ ಬಗ್ಲೂ ಮಾತಾಡಕ್ ಹೋಗೋದಿಲ್ಲ. ಅವ್ರವ್ರ ವಿಷಯ ಅವ್ರವರೇ ಮಾತಾಡೋದು. ಬಟ್ ಟೊಟ್ಯಾಲಿಟಿ ಅಂತ ಬಂದಾಗ ಎಲ್ಲ ಆಕ್ಟರ್ಸ್ ಜವಾಬ್ದಾರಿ ಅದು ಡೆಫಿನೆಟ್ಲಿ. ಪುನೀತ್ ಸರ್ ಇದ್ದಿದ್ರೆ ಬೇಜಾರಾಗ್ತಾರೆ ಇಲ್ವಾ? ಅದಕ್ಕೆ ಪುನೀತ್ ಸರ್ಗೆ ಇವಾಗ ಏನು ಅನ್ಸೇ ಇರಲ್ಲ.
ಬೇಜಾರಾಗುತ್ತೆ ಯಾರೇ.
ಡೆಫಿನೆಟ್ಲಿ ಎಲ್ರಿಗೂ ಅದು ಏನ ಹೀಗಿದ್ದಾರೆ ನಮ್ಮ ನೆಕ್ಸ್ಟ್ ಜೂನಿಯರ್ಸ್ ಅಂತ ಅನ್ಸುತ್ತೆ. ಸೊ ಫಸ್ಟ್ ಬೇಸಿಕ್ ಅನ್ನೋದೊಂದಿದೆ, ಅದನ್ನ ಕರೆಕ್ಟ್ ಮಾಡ್ತೀವಿ. ಇದರಲ್ಲಿ ಪ್ರಥಮ ಅಂತೂ ಅವ್ರದ್ದು ಏನು ಫ್ರಸ್ಟ್ರೇಷನ್ ಇತ್ತು, ಓಕೆ. ಬಟ್ ಇನ್ನು ಮುಂದಕ್ಕೆ ಈ ತರ ಏನೋ ಆಗ್ಬಾರ್ದು ಅಂತ ನನ್ನ ಒಪಿನಿಯನ್ ಅಷ್ಟೇ.